Hi, Dhanvitha M S ಬ್ಲಾಗ್ಗೆ ಸ್ವಾಗತ. ಮತ್ತೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ನನ್ನ ಮೊಟ್ಟ ಮೊದಲ ವಿಡಿಯೋ ಆಗಿರುತ್ತೆ ವ್ಲಾಗ್ಸಲ್ಲಿ. ಇವತ್ತು ನಾನು ಮೊದಲು ಎದ್ದು ಮಾಮೂಲಿ ಬ್ರಷ್ ಮಾಡಿ ಆಚೆ ಕೆಲಸ ಎಲ್ಲ ಮುಗಿಸಿ ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕಿ ನೆಕ್ಸ್ಟು ನಮ್ಮ ಪಾಪು ಇನ್ನೂ ಮಲಗಿರುತ್ತೆ. ಅವಳು ವೆಯ್ಟ್ ಕಡಿಮೆ ಇದ್ದಾಳೆ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಐದು ಬಾದಾಮಿಯನ್ನು ನೆನೆ ಹಾಕಿರ್ತೀನಿ ನೈಟು. ನೆಕ್ಸ್ಟ್ ಅದ್ರ ಜೊತೆ ಐದು ಗೋಡಂಬಿ ಮತ್ತು ಒಂದು ಖರ್ಜೂರನ ಕೊಡ್ತೀನಿ, ಒಂದು ಲೋಟ ಹಾಲನ್ನು ಕೊಡ್ತೀನಿ. ಇದು ನನಗೆ. ನೆಕ್ಸ್ಟು ಅವಳು ಎದ್ಲು, ಈಗೆಲ್ಲ ಅವಳು ಬ್ರಷ್ ಮಾಡ್ಕೊಬಂದು ಕೂತಿದ್ದಾಳೆ. ಮುಖ ತೊಳೆದಿಲ್ಲ, ಬರೀ ಬ್ರಷ್ ಮಾಡ್ಕೊಬಂದು ಕೂತಿದ್ದಾಳೆ. ಈಗ ಅದನ್ನು ತಿನ್ನೋದಕ್ಕೆ ಕೊಟ್ಬಿಟ್ಟು ನಾನು ನೆಕ್ಸ್ಟ್ ಅವಳು ಹಾಲನ್ನು ಕುಡ್ದಾದ್ಮೇಲೆ ನನ್ನ ಕೆಲಸ ಅಡುಗೆದು. ನಾನು ಹಳ್ಳೀಲಿರೋ ಕಾರಣ, ಅಂದರೆ ಮಂಡ್ಯದ ಹಳ್ಳಿಯಲ್ಲಿ ಇರೋದು ನಾನೊಂದು. ಸೊ ಇವರೆಲ್ಲ ಎದ್ದ ತಕ್ಷಣ ಗದ್ದೆ ಕೆಲ್ಸಕ್ಕೆ ಹೋಗ್ತಾರೆ. ಅವ್ರಿಗೆ ತಿಂಡಿ ಮಾಡಿದ್ರೆ ಇಷ್ಟ ಆಗಲ್ಲ, ಎಲ್ಲೋ ಅಪ್ರೂಪಕ್ಕೆ ಮಾಡಿದ್ರೆ ತಿಂತಾರೆ. ಅವ್ರಿಗೆ ಬೆಳಗ್ಗೆ ಎತ್ತು ಅಂದರೆ ಮುದ್ದೆನೇ ಬೇಕಾಗಿದೆ. ಸೊ ಅದಕ್ಕೆ ನಾನು ಮೊಳಕೆ ಕಟ್ಟಿರೋ ಕಾಳಿತ್ತು, ಅದ್ರ ಜೊತೆ ಸ್ವಲ್ಪ ಎರಡು ಥರ ತರಕಾರಿ ಇತ್ತು, ಹೀರೆಕಾಯಿ ಮತ್ತು ಹಡ್ಲುಕಾಯಿ ಇತ್ತು. ಅದನ್ನೆಲ್ಲ ಸಣ್ಣದಾಗಿ ಹಚ್ಕೊಂಡು ಪಲ್ಯ ಮಾಡಿ ಉಪ್ಸಾರು ಮಾಡೋಣ ಅಂತ ಇದನ್ನು ವಾಶ್ ಮಾಡಿ ಬೇಯಕ್ಕೆ ಇಡ್ತಾಯಿದ್ದೀನಿ. ಈ ಈ ವಿ ಈ ರೆಸಿಪಿ ವಿಡಿಯೋ ಏನಾದರೂ ನಿಮಗೆ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ, ಪ್ಲೀಸ್ ಹೋಗಿ ಆ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ಚಾನಲ್ಲು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನಗೆ ಬ್ಲಾಗ್ ಮಾಡಬೇಕು ಅಂತ ತುಂಬ ದಿನದಿಂದ ಇಷ್ಟ ಇತ್ತು, ಇಂಟ್ರೆಸ್ಟ್ ಇತ್ತು. ಸೊ ಅದಕ್ಕೆ ಇದು ನನ್ನ ಮೊದಲನೇ ಬ್ಲಾಗ್ ಆಗಿದೆ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಯಾವಾಗಲೂ ಇರಲಿ. ನನ್ನ ವೀಡಿಯೋ ನೋಡ್ತಾ ಇರೋರಿಗೆ ತುಂಬ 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 thanks. ಹಾಗೆ ಸೌತೆಕಾಯಿ ನಾವೇ ಬೆಳೆದಿರೋದಿತ್ತು, ಬೇಸಿಗೆಯಲ್ಲಿ ತಿಂದರೆ ಚೆನ್ನಾಗಿರುತ್ತೆ ಅಂತ ಅದನ್ನೆಲ್ಲ ಹುರಿದು ಉಪ್ಸಾರು ಜೊತೆ ನಂಚ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಪಲ್ಯ ಮಾಡಿ ಎಲ್ಲ ಸಖತ್ ಟೇಸ್ಟಿಯಾಗಿದೆ ಉಪ್ಸಾರು. ನೀವು ಹೋಗಿ ಲಿಂಕ್ನ ಕ್ಲಿಕ್ ಮಾಡಿ ವಿಡಿಯೋ ನೋಡಿ ಆರೋಗ್ಯವಾದ ಉಪ್ಸಾರನ್ನು ಊಟ ಮಾಡಿ. Thank you for watching.